ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ನಾಳಿನ ಪ್ರೋಮೋ ಇದರಲ್ಲಿ ಆಡಿಷನ್ ಸ್ಟಾರ್ಟ್ ಮಾಡಿರ್ತಾರೆ ಅಶೋಕ್ ಮತ್ತು ರಾಮ್. ಇಲ್ಲಿ ಸುಬ್ಬಿ ಹೋಗೋದಕ್ಕೆ ರೆಡಿ ಆಗ್ತಿರ್ತಾಳೆ. ಕಾವೇರಿಗೆ, ಕಾವೇರಿ ಆಡಿಷನ್ ಹೋಗೋದಕ್ಕೆ ಲೇಟ್ ಆಗ್ತಾ ಇದೆ, ಬೇಗ ರೆಡಿ ಆಗು ಅಂತಾಳೆ. ನಾನು ಟಿ ವಿಯಲ್ಲಿ ಬಂದರೆ ನಮ್ಮಮ್ಮನೂ ನನ್ನ ನೋಡ್ತಾಳಲ್ಲ ಅಂತ ಇಲ್ಲಿ ಸಿಹಿ ಸುಬ್ಬಿ ಕೇಳ್ತಿರ್ತಾಳೆ. ಇಲ್ಲಿ ಅಶೋಕ್ ಮತ್ತು ರಾಮ್ ಇಬ್ಬರು ರೆಡಿಯಾಗಿ ಆ ಹುಡುಗಿ ಬಂದ್ಲೇನೋ ಅಂತ ರಾಮ್ ಅಶೋಕ್ನ ಕೇಳ್ತಿರ್ತಾನೆ. ಅಷ್ಟರಲ್ಲಿ ಕಣ್ಣಿಗೆ ಬಿದ್ದು ಬಿಡ್ತಾಳೆ ಸುಬ್ಬಿ. ಅದನ್ನು ನೋಡಿದ ತಕ್ಷಣ ರಾಮ್ ಕಣ್ಣಲ್ಲಿ ನೀರು ತುಂಬ್ಕೋತೆ, ಹಳೇದೆಲ್ಲ ನೆನಪಾಗತ್ತೆ, ಸಿಹಿನೇ ನೋಡಿದಷ್ಟು ಖುಷಿ ಆಗತ್ತೆ. ಅಶೋಕ್ ಕಣ್ಣಲ್ಲಿ ನೀರು ಬರತ್ತೆ. ಸಿಹಿ ನೋಡಿ ಆನಂದದಿಂದ ಸಂತೋಷದಿಂದ ಅಶೋಕ್ ಮತ್ತು ರಾಮ್ ಇಬ್ಬರು ಸಿಹಿ ಹತ್ರ ಬರ್ತಾ ಇದ್ದಾರೆ. ಅವಳಿಗೆ ತುಂಬ ಖುಷಿ ಸುಬ್ಬಿಗೆ ಆಡಿಷನಲ್ಲಿ ಬರಬೇಕು, ನಮ್ಮಮ್ಮ ನನ್ನ ನೋಡ್ತಾಳೆ ಅಂತ. ಅದೇ ರೀತಿ ಅಶೋಕ್ ರಾಮ್ ಕೂಡ ಸೀತಾ ಮೊದಲಿನ ಥರ ಆಗಬೇಕು, ಸಿಹಿ ಥರ ಇರೋ ಹುಡುಗಿ ನಮಗೆ ಸಿಗಬೇಕು ಅಂತ. ಆದರೆ ಸಿಹಿ ಥರ ಇರೋ ಹುಡುಗಿ ನೋಡಿದ ತಕ್ಷಣ ಅಶೋಕ್ ರಾಮಲ್ಲಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಸಿಹಿ ಅಂತ ಓಡಿ ಹೋಗಿ ರಾಮ್ ತಪ್ಕೋತಿದ್ದಾನೆ. ನಿಮಗೂ ಕೂಡ ಈ ಎಪಿಸೋಡ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.